ಔರಾದ್ ತಾಲೂಕಿನಾದ್ಯಂತ ಭಾರಿ ಮಳೆ, ಹಲವು ಅವಾಂತರ. ಎಸ್ ತುಂಬಿದ ಹಳ್ಳಕೊಳ್ಳಗಳು, ಮನೆಗಳಿಗೆ ನುಗ್ಗಿದ ಮಳೆ ನೀರು. ಯನಗುಂದ ಗ್ರಾಮದ ಇಪ್ಪತ್ತೈದಕ್ಕೂ ಹೆಚ್ಚು ಮನೆಗಳಿಗೆ ನುಗ್ಗಿದ ನೀರು. ಯನಗುಂದ ಗ್ರಾಮದ ಬ್ರಿಡ್ಜ್ ಮೇಲೆ ರಭಸದಿಂದ ಹರಿಯುತ್ತಿರುವ ಮಳೆ ನೀರು. ಸಿಂಚೂರ ದಾಡ್ಗಿ ಸೇತುವೆ ಜಲಾವೃತ, ಸಂಚಾರ ಸ್ಥಗಿತ. ತೇಗಾಂಪುರ, ಭಂಡಾರ್ಕುಮಟ, ದಾಬಕ ಸೇರಿ ಹಲವು ಕೆರೆಗಳು ಭರ್ತಿ. ನಿರಂತರ ಮಳೆಯಿಂದ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ. ಇನ್ನು ರಜೆ ಘೋಷಣೆ ಮಾಡಿ ಆದೇಶ ಹೊರಡಿಸಿದ ಔರಾದ್ Tasildar Mahesh Patil. ಇನ್ನು ಈ ಕುರಿತು ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಕ್ರಿಯೇಟಿವ್ ಹೆಡ್ ಹನುಮಂತ್ ದೇಶ್ಮುಖ್.
ಇನ್ನು ಗಡಿ ಜಿಲ್ಲೆ ಬೀದರ್ನಲ್ಲಿ ವರುಣ ದೇವನ ಆರ್ಭಟ ಮುಂದುವರೆದಿದೆ. ವರುಣ ದೇವನ ಆರ್ಭಟದ ಜೊತೆಗೆ ಅಲ್ಪ ಮಟ್ಟಿಗೆ ಗಾಳಿ ಕೂಡ ಇರುವಂತಹದ್ದು. ಹಾಗಾಗಿ Bidar ಜಿಲ್ಲೆಯಲ್ಲಿ ಸತತ ಎರಡ್ ಮೂರು ದಿನಗಳಿಂದ ಸುರಿತಿರುವ ಧಾರಾಕಾರವಾದ ಮಳೆಯ ಹಿನ್ನೆಲೆ Bidar ಜಿಲ್ಲೆಯ ಔರಾದ ತಾಲೂಕಿನಲ್ಲಿ ಶಾಲಾ ಕಾಲೇಜುಗಳಿಗೆ ಇಂದು ರಜೆಯನ್ನು ಘೋಷಿಸಲಾಗಿದೆ. ಬೆಳ್ಳಂಬೆಳಗ್ಗೆ Tasildar Mahesh Patil ಫೀಲ್ಡಿಗಿಳಿದು ಇಲ್ಲಿ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಸೇತುವೆಗಳು ಕೊಚ್ಚಿಕೊಂಡು ಹೋಗಿವೆ. ಇನ್ನೊಂದು ಕೆಲವೊಂದು ಕಡೆ ಎಲ್ಲ ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿರುವುದರ ಹಿನ್ನೆಲೆ ಸ್ಥಳಗಳಿಗೆ ಔರಾದ್ನ Tasildar Mahesh Patil ಬೆಳ್ಳಂಬೆಳಗ್ಗೆ ಫೀಲ್ಡಿಗಿಳಿದಿದ್ದಾರೆ. ಸುಮಾರು ಎಂಟು ಗಂಟೆಯಿಂದ ಫೀಲ್ಡಿಗಿಳಿದಂತಹ ತಹಶೀಲ್ದಾರರು ವಿವಿಧ ಭಾಗಗಳಿಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಎಕಂಬ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಭೇಟಿಯನ್ನ ಕೊಟ್ಟು ಸ್ಥಳ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಕೆಲವೊಂದು ಕಡೆ ನೀರಿನಿಂದ ಸಂಪೂರ್ಣವಾಗಿ ಸೇತುವೆಗಳು ಮುಳುಗಡೆಯಾಗಿವೆ. ಈಗಾಗಲೇ ಔರಾದ ತಾಲೂಕಿನ ಯನಗುಂದ, ಎಕ್ಕಂಬ, ನಾರಾಯಣಪುರ್ ಮತ್ತು ಬಾದಲ್ಗಾಂವ್ ನಡುವಿನ ಸೇತುವೆಯಲ್ಲಿ ಕೂಡ ಈಗಾಗಲೇ ಸಾಕಷ್ಟು ನೀರು ಜಮಾವಣೆಗೊಂಡಿರುವಂತದ್ದು. ಅದೇ ರೀತಿ ಔರಾದ ತಾಲೂಕಿನ ಏನು ಔರಾದ್ ವಿಧಾನಸಭಾ ಕ್ಷೇತ್ರದ ಕಮಲ್ನಗರ್ ತಾಲೂಕಿನ ಸಂಗಮ್ನಲ್ಲಿಯೂ ಕೂಡ ಮಹಾರಾಷ್ಟ್ರದ ವಿವಿಧ ಬ್ಯಾರೇಜ್ಗಳಿಂದ ನೀರನ್ನ ಹೊರಬಿಟ್ಟಂತಹ ಪರಿಣಾಮ ಸಂಗಮ್, ಖ್ಯಾಡ್ ಗ್ರಾಮಗಳಲ್ಲಿ ಕೂಡ ನೀರಿನ ಪ್ರವಾಹದ ಪರಿಸ್ಥಿತಿ ಹೆಚ್ಚಾಗಿದೆ. ಅದೇ ರೀತಿ ಗಾಳಿಯ ವೇಗವೂ ಕೂಡ Bidar ಜಿಲ್ಲೆಯಲ್ಲಿ ಎಲ್ಲೋ ಒಂದು ಮಟ್ಟಿಗೆ ಗಾಳಿಯ ವೇಗ ಕೂಡ ಕಾಣಿಸ್ತಾ ಇದೆ. ಈಗಾಗಲೇ ರೈತರು ಬೆಳೆದಂತಹ ಬೆಳೆಗಳು ಸಂಪೂರ್ಣವಾಗಿ ಒಂದ್ ಕಡೆ ಮಳೆ ನೀರಿನಿಂದ ಹಾಳಾಗಿದ್ರೆ, ಇನ್ನೂ ಒಂದೊಂದು ಕಡೆ ಗಾಳಿಯಿಂದಲೂ ಕೂಡ ಹಾಳಾಗಿವೆ. ತಾವು ನೋಡ್ಬೋದು ದೃಶ್ಯದಲ್ಲಿ ಪ್ರಸ್ತುತ ಯಾವ ಮಟ್ಟಿಗೆ ಗಾಳಿ ಬೀಸ್ತಾ ಇದೆ ಅಂತ. ಗಾಳಿ ಬೀಸುವುದರೊಂದಿಗೆ ಇಲ್ಲಿರುವಂತಹ ರೈತರು ಬೆಳೆದಂತಹ ಬೆಳೆಗಳು ಕೂಡ ಎಲ್ಲೋ ಒಂದ್ ಕಡೆ ಹಾಳಾಗ್ತಾ ಇದೆ. ಕ್ಯಾಮ್ರಾಮ್ಯಾನ್ ಬಸವರಾಜ್ ಜೊತೆ ಹನುಮಂತ್ ದೇಶ್ಮುಖ್, Uttar Karnataka News, Bidar.